ನಮಸ್ಕಾರ ಸ್ನೇಹಿತರೆ, SN ನ್ಯೂಸ್ಗೆ ಸ್ವಾಗತ. ಅದ್ಭುತವಾಗಿ ಜರುಗಿದ ಅರಳಿಕಟ್ಟಿಯ ಸಮಾರಂಭವು ಬೆಳಗಾವಿ ತಾಲೂಕಿನ ಪುಣ್ಯಕ್ಷೇತ್ರ ಹಾಗೂ ತಪಕ್ಷೇತ್ರವೇ ಎಂದು ಪ್ರಸಿದ್ಧಿಯಾಗಿರುವ ಶ್ರೀ ತೋಂಟದಾರ್ಯ ವಿರಕ್ತ ಮಠ ಜಾತ್ರಾ ಮಹೋತ್ಸವವು ಶರಣರ ದರ್ಶನ ಪ್ರವಚನ ಅರಳಿಕಟ್ಟೆಯ ಸಮಾರಂಭವು ಎರಡನೇ ದಿನ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಅಲ್ಲಂಪ್ರಭು ಮಹಾಸ್ವಾಮೀಜಿಗಳು, ರುದ್ರಾಕ್ಷಿ ಮಠ, ನಾಗನೂರ್, ಬೆಳಗಾವಿ ಹಾಗೂ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಮಡಿವಾಳ ರಾಜ ಯೋಗೀಂದ್ರ ಮಹಾಸ್ವಾಮೀಜಿಗಳು, ರಾಜಗುರು ಸಂಸ್ಥಾನ ಕಲ್ಮಠ್, ಕಿತ್ತೂರ್ ಹಾಗೂ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪಂಚಾಕ್ಷರಿ ಮಹಾಸ್ವಾಮೀಜಿಗಳು, ಮಡಿವಾಳೇಶ್ವರ ಮಠ, ನಿಚ್ಚನಕಿ ಹಾಗೂ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಮೂರ್ತಿ ಮಹಾಸ್ವಾಮೀಜಿಗಳು, ಶ್ರೀ ತೋಂಟದಾರ್ಯ ವಿರಕ್ತ ಮಠ, ಅರಳಿಕಟ್ಟಿ ಹಾಗೂ ಶ್ರೀ ವೇದಮೂರ್ತಿ ಸದಾನಂದ ಶಾಸ್ತ್ರಿಗಳು, ಹತ್ತಿ ಹಿರೇಮಠ, ಹರ್ಲಾಪುರ್, ಗದಗ್. ಈ ಎಲ್ಲ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಇಂದು ಅರಳಿಕಟ್ಟಿಯ ಸಮಾರಂಭವು ಜರುಗಿತು. ಪ್ರತಿನಿಧಿ ಮಾರುತಿ ಸಾರವರಿ.
ಗುರುವಿನ ಋಣವನ್ನು ತೀರ್ಸಕ್ಕಾಗುದಿಲ್ಲ ಅಂತ. ಯಾಕ ನೆನಪಿರ್ಲಿ ತಾಯಿ, ತಂದೆ ತಾಯಿ ಋಣ ತೀರ್ಸ್ಬೇಕನ್ನಂಗಿತ್ತಂದ್ರ ಜೀವಂತಿದ್ದಂತ ಸಮಯದೊಳಗ ತಂದೆ ತಾಯಿ ಬಯಸುವುದೇನು ಅಂತಂದ್ರ ಬಹಳ ಬಯಸುವುದಿಲ್ಲ. ಏನ ಒಂದು ತುತ್ತು ಅನ್ನ, ಒಂದು ಶೀರಿ ತಾಯಿ ಬಯಸೋದು. ತಂದಿದ್ದ ಅಂತಂದ್ರ ಒಂದು ದೋತ್ರ, ಒಂದು ತುತ್ತು ಅನ್ನ ಬಿಟ್ರೆ ಮತ್ತೇನು ಬಯಸೋದಿಲ್ಲ. ತಂದಿದ್ದಾಗ ಕಣ್ಣೆತ್ತಿ ನೋಡದೇ ಇರ್ತಕ್ಕಂಥ ಮಗ, ತಾಯಿ ಜೀವಂತಿದ್ದಾಗ ಒಂದು ಶಿರಿ ತಂದು ಕೊಟ್ಟಿರ್ತಕ್ಕಂಥ ಮಗ, ಅವ್ರಿಲ್ಲದ ಕಾಲಕ್ಕ ನೋಡ್ಬೇಕ, ಕಿಮ್ಮತ್ತ ಕಿಮ್ಮತ್ತಿನ ಬಟ್ಟೆ ತಂದು ತಿಥಿಗಿಡ್ತಾನ. ಅದನ್ನ ಜೀವಂತಿದ್ದ ತಂದು ಕೊಟ್ಟಿದ್ದ ಅಂದ್ರೆ ಖುಷಿಯಿಂದ ಉಟ್ಟ ಸಂತೋಷದಿಂದ ಪ್ರಾಣ ಬಿಟ್ಟಿದ್ದ ಆ ತಂದೆ ತಾಯಿ. ಯಾಕೆ?